ಭಾಳ ಸರಳ ಐತದು, ನಿಮಗೆ ಗೊತ್ತಾಗಿಲ್ಲ ಅಷ್ಟೇ. ನಿಮ್ಮ ನಿಮ್ಮ ಊರಿನೊಳಗೆ ಒಬ್ರದಾದ್ರು ಒಂದು ಆಕಳಿರ್ತದೆ, ಬೇರೆ ಹೋಗಬೇಡ್ರಿ. ಅಥವಾ ನಿಮ್ಮ ಮನೆಯೊಳಗೆ ಆಕಳಿದ್ರೆ ಭಾಳ ಸರಳದು. ಆಕಳದ ಸಗಣಿನ ಉಂಡಿ ಮಾಡಿ ಒಣಗಿಸ್ರಿ. ಅದು ನೀವು ಆಕಳ ಇರ್ಲಿಕ್ಕಂದ್ರೆ ಇನ್ನೊಬ್ಬರ ಕಡೆ ದುಡ್ಡು ಕೊಟ್ಟು ತಗೋರಿ. ನಿಮಗೆ ಶುದ್ಧವಾದ ವಿಭೂತಿ ಬೇಕಾದರೆ ಆ ಸಗಣಿ ಉಂಡಿ ಮಾಡಿ ಒಣಗಿಸಬೇಕು. ಒಣಗಿಸಿದ ಮೇಲೆ ಅದನ್ನು ಸುಡಬೇಕು. ಸುಟ್ಟ ಮೇಲೆ ಒಂದು ಬಗೀಟ್ನೊಳಗೆ ಅಥವಾ ಒಂದು ಗಡಿಗೆಯೊಳಗೆ ನೀರಿನ ಮಿಶ್ರಣ ಮಾಡಿ 7 ದಿನ ನೆನೆ ಇಡ್ರಿ. ಅದು 7 ದಿನ ನೆನೆಟ್ಟ ಮೇಲೆ 7ನೇ ದಿನ ಸಾಯಂಕಾಲ ಒಂದು ಜಲ್ಲಡಿ ಮೈದಾ ಹಿಟ್ಟಿಂದು ಅಥವಾ ಒಂದು ಮಲ್ಲ ಅರಿಬಿ ಆ ನೀರಿನ ಕಲಸಿ ಅದರೊಳಗೆಲ್ಲ ಸೋಸ್ರಿ. ಸಣ್ಣ ಸಣ್ಣ ಅರಳುಗಳೆಲ್ಲ ಹೊರಗೆ ಬರ್ತಾವು, ಪೂರ್ಣ ವಿಭೂತಿ ಒಳಗೆ ಬರ್ತದೆ. ಆ ಸೋಸಿದನ್ನು ಒಂದು 4-5 ತಾಸು ನೀವು ಬಿಟ್ರಿ ಅಂದ್ರೆ ನೀರು ಮ್ಯಾಲೆ ಬರ್ತದೆ, ಒಳಗೆ ವಿಭೂತಿ ತಿಳಿ ಕೆಳಗಿಳಿತದೆ. ಮ್ಯಾಲೆ ನೀರು ತೆಗೆದು ಬಿಡ್ರಿ. ಒಂದು ಗೋಣಿ ಚೀಲ, ಒಂದು ಸಣ್ಣ ತಗ್ಗ ಮಾಡಿ ಚೀಲ ಇಟ್ಟು ಅದ್ರ ಮ್ಯಾಗ ಬಿಳಿ ಅರಿಬಿ ಹಾಕ್ರಿ. ಇದನ್ನೆಲ್ಲ ಅದ್ರಾಗ ಹಾಕ್ರಿ. ನೀರೆಲ್ಲ ಇಂಗಿ ಬಿಡ್ತದೆ, ವಿಭೂತಿ ಎಷ್ಟೇ ಉಳಿತದೆ. ನಿಮಗೆ ಯಾವ ಆಕಾರ ಬೇಕು ಅದಕ್ಕೇನು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತಿಲ್ಲ. ದುಂಡಗೆ ಮಾಡಿರಿ, ಚೌಕ ಮಾಡಿ, ನೀವೇ ಮಾಡಿಕೊಡ್ರಿ. ಒಂದು ಮಣಿ ಮೇಲೆ ಅಥವಾ ಒಂದು ಕಲ್ಲಿನ ಮೇಲೆ 2 ಸಲ ಹಿಂಗೆ ಸಲ ತಿಕ್ಕಿ ತಿಕ್ಕು ಅಂತ 6 ಮಠ ಅದನ್ನು ಮಾಡಿರಿ. ಒಣಗಿದ ಮೇಲೆ ಒಂದಿಷ್ಟು ಕುಳ್ಳ ಇಟ್ಟು ಕೆಳಗೆ ಕುಳ್ಳಿಡಬೇಕು, ಮ್ಯಾಲೆ ವಿಭೂತಿ ಇಡಬೇಕು. ಒಣಗಿದ್ವು ಅದರ ಮೇಲೆ ಸಾಕಷ್ಟು ಕುಳ್ಳಾಕಿ ಸ್ವಲ್ಪ ಕರ್ಪೂರ ಇದ್ರದ ಬೆಂಕಿ ಹಚ್ಚಿ ಬಿಡ್ರಿ. ಸಾಯಂಕಾಲ ಹಚ್ಚಿದ್ರೆ ಮುಂಜಾನೆ ಅಂದ್ಕೊಳ್ಳಿ ಎಲ್ಲ ಸುಟ್ಟಿರ್ತಾವು, ವಿಭೂತಿ ತಯಾರಾಗಿರ್ತಾವೆ. ಇಷ್ಟು ಮಾಡ್ಕೊಳ್ಳೋಕೆ ಬರ್ತೈತಿ ಬೇಡವ? ಯಾಕೆ ಸುಮ್ಮನೆ ಇಂಥವೆಲ್ಲ ಹಚ್ಚಿಕೊಂಡು ಚರ್ಮ ರೋಗಕ್ಕೆ ಗುರಿ ಆಗ್ತೀವಿ ನಾವು. ಇದ್ರಾಗ ವಿಭೂತಿ ಈ ಸಗಣಿ ಒಳಗೆ ಏನಿರ್ತಂದ್ರೆ ಆಯುರ್ವೇದಿಕ್ ಔಷಧ ಇರ್ತದಂತ ಇವತ್ತು ವೈಜ್ಞಾನಿಕವಾಗೂ ಪರಿಶೋಧನೆ ಮಾಡಿದ್ದಾರೆ. ಆಕಳ ಸಗಣಿ ಒಳಗೆ, ಆಕಳ ಮೂತ್ರದೊಳಗೆ ಏನು ಆಯುರ್ವೇದಿಕ್ ಔಷಧ ಇರ್ತದಲ್ಲ, ಅದು ನೀವು ಹೊಟ್ಟೆಯೊಳಗೆ ಸೇವನೆ ಮಾಡಿದ್ರೂ ತಪ್ಪಲ್ಲ, ಮೈ ತುಂಬ ಹಚ್ಕೊಂಡ್ರೂ ತಪ್ಪಲ್ಲ. ಚರ್ಮ ರೋಗ ನಿವಾರಣೆ ಆಗ್ಬೇಕಂದ್ರೆ ಇಂಥ ವಿಭೂತಿಗಳು ನೀವೇ ಮಾಡ್ಕೋಬೋದು. ಏನು ಭಾಳ ಬೇಡ. ನೀವೇನು ಸೊಂಡಿಗೆ ಗಿಂಡಿಗೆ ಮಾಡ್ತಿರಲ್ಲ ಕೆಲಸ ಇಲ್ದಾಗ, ಅವಾಗ ಇದನ್ನು ಮಾಡಿಬಿಡ್ರಿ. ಪರಾವಲಂಬಿ ಆಗಬೇಡ್ರಿ. ಯಾಕಂದ್ರೆ ಇಲ್ಲಿ ಎಲ್ಲಿ ವಿಭೂತಿ ಸಿಗ್ತಾವಂತ ಗ್ಯಾರಂಟಿ ಇಲ್ಲ, ನೀವು ಮಾಡಿದ್ದ ಗ್ಯಾರಂಟಿ.